ಎಲ್ ಹೋಗೋಣ? ನೀನಾಡಿದ ಒಂದ್ ಮಾತು ಬೇಡ, ಇದು ಶಾಪ.
ನಮಸ್ಕಾರ ಸ್ನೇಹಿತರೆ, ಕನ್ನಡ horror ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ horror ಕಥೆಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕಥೆ ನಿಜಕ್ಕೂ ಎಮೋಷ್ನಲ್ ಜೊತೆಗೆ ತುಂಬ ಭಯಾನಕವಾಗಿದೆ ಸ್ನೇಹಿತರೆ. ಈ ಕಥೆಯಲ್ಲಿ ಬರುವ ಪ್ರಮುಖ ಮೂರು ಪಾತ್ರಗಳು, ಮೊದಲನೇದು ಕಾರ್ತಿಕ್, ಎರಡನೇದು ದೀಪಾ, ಮೂರನೇದು ಮನೋಜ್. ಕಾರ್ತಿಕ್ ದಾವಣಗೆರೆಯವನು, ದೀಪಾ ಶಿವಮೊಗ್ಗ ಜಿಲ್ಲೆಯ ಸುರುಬು ಅಂತ ಒಂದು ಸಣ್ಣ ಹಳ್ಳಿಯಿಂದ ಬಿಲಾಂಗ್ ಮಾಡ್ತಾ ಇದ್ಲು. ಇವರಿಬ್ಬರಿಗೂ ಮದುವೆ ಆಗಿ ಸುಮಾರು ಒಂದು ವಾರ ಆಗಿತ್ತು ಅಷ್ಟೇ. ಕಾರ್ತಿಕ್ ಏನು ಯೋಚನೆ ಮಾಡ್ತಾನೆ ಅಂದರೆ, ಯಾವುದಾದ್ರೂ ಒಂದು ಚೆನ್ನಾಗಿರೋ ಜಾಗಕ್ಕೆ ಹೋಗಿ ಹನಿಮೂನ್ ಮಾಡ್ಕೋಬೇಕು ಅಂತ ಇವನು ಯೋಚನೆ ಮಾಡ್ತಾ ಇದ್ದ. ಎಲ್ಲಿ ಹೋಗ್ಬೇಕು ಅಂತ ಡಿಸೈಡ್ ಮಾಡಬೇಕಾದ್ರೆ ಇಬ್ಬರು ಕೂತು ಡಿಸೈಡ್ ಮಾಡ್ತಾರೆ. ಎಲ್ಲಿ ಅಂದರೆ ಚಿಕ್ಕಮಗಳೂರು ಮುಳ್ಳಯ್ಯನಗಿರಿ ಅಲ್ಲಿ ಹೋಗಬೇಕು ಅಂತ ದೀಪಾಗೂ ತುಂಬ ಇಷ್ಟ ಇತ್ತು. ಅದಕ್ಕೋಸ್ಕರ ಇವನು ಕಾರ್ತಿಕ್ ಆಯಿತು ಅಂತ ಒಪ್ಕೋತಾನೆ. ಯಾವಾಗ ಹೋಗೋಣ ಅಂತ ಇವ್ರು ಯೋಚನೆ ಮಾಡಬೇಕಾದ್ರೆ, ಯಾಕೆ ನಾವು ಇವತ್ತು ಸಾಯಂಕಾಲನೇ ಹೊರಟು ಬಿಡಬಾರ್ದು ಅಂತ. ಅವಾಗ ಕಾರ್ತಿಕ್ ಸ್ವಲ್ಪ ಯೋಚನೆ ಮಾಡಿ ಆಯಿತು ಅಂತ ಕಾಲ್ ಮಾಡ್ತಾನೆ ಮನೋಜ್ಗೆ. ಮನೋಜ್ ಕಾಲ್ ಪಿಕ್ ಮಾಡಿ, ಹಾ ಹೇಳಿ ಸರ್ ಅಂದಾಗ, ನಾನು ಇಂತಿಂದ ಜಾಗಕ್ಕೆ ಹೋಗ್ತಾ ಇದ್ದೀವಿ, ಸೊ ಇವತ್ತು ರಾತ್ರಿ ನೀನು ಬರ್ತೀಯಾ ಅಂತ. ಮನೋಜ್ ಇವರ ಕಾರ್ ಡ್ರೈವರ್ ಆಗಿದ್ದ. ಆಯಿತು ಸರ್ ಬರ್ತೀನಿ ಅಂತ. ಎಲ್ಲಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ ಮುಳ್ಳಯ್ಯನಗಿರಿ. ಅವಾಗ ಇವನು ಸ್ವಲ್ಪ ಯೋಚನೆ ಮಾಡಿ, ಸರ್ ಇಷ್ಟೊತ್ತಲ್ಲಿ ಹೋಗೋದು ಸೇಫ್ ಅಲ್ಲ, ಯಾಕೆಂದರೆ ಅದು ತುಂಬ ಕಾಡುಗಳು ಇರೋ ಪ್ರದೇಶ ಮತ್ತು ಅಲ್ಲಿ ಪ್ರಾಣಿಗಳು ಓಡಾಡುತ್ತೆ ಈ ಸಮಯದಲ್ಲಿ, ಅದಕ್ಕೋಸ್ಕರ ಸೇಫ್ ಅಂತೀರಾ ಅಂತ. ಅವಾಗ ಕಾರ್ತಿಕ್ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದಿಲ್ಲ, ನೀನು ವರಿ ಮಾಡ್ಕೋಬೇಡ, ಇವತ್ತು ರಾತ್ರಿನೇ ಬೇಗ ಹೊರಡೋಣ, ಎಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಈ ರೀತಿ ಹೇಳಿ ಅವನಿಗೆ ಒಪ್ಪಿಸ್ತಾನೆ. ಯಾಕೆಂದ್ರೆ ಇವನ ಕಡೆನೂ ಸ್ವಲ್ಪ ಟೈಮ್ ಕಡಿಮೆ ಇತ್ತು. ಮನೋಜ್ ಆಯಿತು ಅಂತ ಬಂದು ಒಪ್ಕೋತಾನೆ. ಇವತ್ತು ಇವರಿಬ್ರು ಸಾಯಂಕಾಲ ಹೊರಡೋದಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಮನೋಜ್ ಕಾರ್ನ ಸ್ಟಾರ್ಟ್ ಮಾಡಿದಾನೆ, ಏನೂ ಸಮಸ್ಯೆ ಇಲ್ಲ. ಕಾರ್ ಹಂಗೆ ಮುಂದೆ ಹೋಗ್ತಾ ಇದೆ. ಮುಂದೆ ಹೋದಾಗ ಅಲ್ಲಿ ಒಂದು ರಸ್ತೆ ಕಾಣಿಸುತ್ತೆ. ಆ ರಸ್ತೆ ಮೇಲೆ ಒಂದು ಬೋರ್ಡ್ ಹಾಕಿದ್ರು, ಬಾಬಾ ಬುಡನಗಿರಿ ಮುಳ್ಳಯ್ಯನಗಿರಿ ಘಾಟ್ ರೋಡ್ ಅಂತ. ಅದು ನೋಡಿ ಇವನ್ ಮನೋಜ್ ಹೇಳ್ತಾನೆ, ಇಲ್ಲಿ ನಾವು ಕಾರ್ನ ತುಂಬಾ ನಿಧಾನವಾಗಿ ಓಡಿಸ್ಬೇಕು, ನಾವು ಇಲ್ಲಿ ಎಷ್ಟು ಸೇಫ್ಟಿಯಾಗಿ ಹೋದ್ರು ಕಡಿಮೆನೆ ಸರ್ ಅಂತ ಇವನು ಗಾಡಿನ ಹಂಗೆ ಮುಂದೆ ತಗೊಂಡು ಹೋಗ್ತಾ ಇದ್ದಾನೆ. ಅಲ್ಲಿ ಮುಂದೆ ಹೋದಾಗ ರೋಡ್ ಮಧ್ಯ ಒಂದು ಕಾರ್ ಆಕ್ಸಿಡೆಂಟ್ ಆಗಿ ಬಿದ್ದಿತ್ತು. ಅದನ್ನ ನೋಡಿ ಮನೋಜ್ ಕಾರ್ ಬ್ರೇಕ್ ಹಾಕಿ ಅಲ್ಲಿ ಬಂದು ನೋಡ್ತಾನೆ ಏನಾಗಿದೆ ಅಂತ. ಅವನ ಹಿಂದೆ ಕಾರ್ತಿಕ್ ಕೂಡ ಬರ್ತಾನೆ, ಹಂಗೆ ದೀಪಾ ಕೂಡ ಇಳಿದು ಬರ್ತಾಳೆ, ಏನಾಗಿದೆ ಅಂತ ನೋಡ್ಬೇಕು ಅಂತ. ಆ ಕಾರ್ನಲ್ಲಿ ಒಬ್ಬಳೇ ಮಹಿಳೆ ಇದ್ಲು, ಅವಳು ತುಂಬಾ ಒದ್ದಾಡ್ತಾ ಇದ್ಲು. ಈಗ ಮನೋಜ್ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಮುಂದೆ ಹೋಗ್ತಾನೆ, ಕಾರ್ತಿಕ್ ಕೂಡ ಮುಂದೆ ಹೋಗ್ತಾ ಇದ್ದಾನೆ. ಅಷ್ಟರಲ್ಲಿ ಮನೋಜ್ ಬೇಡ ಸರ್ ಅಂತ ಮತ್ತೆ ಅವನನ್ನ ಹಿಂದೆ ಕರ್ಕೋತಾನೆ. ಯಾಕೆ ಏನಾಯ್ತು ಅಂತ ಕೇಳ್ತಾನೆ. ಹೌದು ನೋಡಿ ಸರ್, ಎಷ್ಟೊಂದು ಕುಡಿದಿದ್ದಾಳೆ, ಇಂಥವ್ರಿಗೆಲ್ಲ ಇಂಥದೇ ಗತಿ ಆಗ್ಬೇಕು ಅಂತ. ಆದ್ರೆ ಕಾರ್ತಿಕ್ ಯಾಕೋ ಮನ್ಸಿಗೆ ಬೇಜಾರಾಯ್ತು ನನಗೆ, ಏನಾದ್ರೂ ಇಲ್ಲಿ ಕಾಪಾಡು ನಮ್ಮ ಧರ್ಮ ಅಲ್ವಾ, ಸೊ ಕಾಪಾಡೋಣ ಅಂತ ಹೇಳ್ತಾನೆ. ಅವಾಗ ಮನೋಜ್ ಬೇಡ ಅಂತ ಅವ್ನಿಗೆ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗೋದಕ್ಕೆ ರೆಡಿ ಆಗ್ತಾನೆ. ಅವಳು ಒಂದೇ ಮಾತು ಹೇಳ್ತಾ ಇದ್ದಾರೆ, ನೀರು ನೀರು, ಯಾರಾದ್ರೂ ನೀರು ಕೊಡಿ, ಮೊಬೈಲ್ ಕೊಡಿ ಸರ್, ನಿಮ್ಮ ಹತ್ರ ಮೊಬೈಲ್ ಇದ್ರೆ ಸ್ವಲ್ಪ ಕೊಡ್ತೀರಾ, ಇಷ್ಟೇ ಹೇಳ್ತಾ ಇದ್ದಾಳೆ. ಇದನ್ನ ನೋಡಿ ದೀಪಾಗ್ ಯಾಕೋ ಮನಸ್ಸಿಗೆ ತುಂಬ ಬೇಜಾರಾಯಿತು. ಅವಳ ಕಣ್ಣಲ್ಲಿ ಸ್ವಲ್ಪ ನೀರು ಕೂಡ ಬಂತು. ಕಾರ್ತಿಕ್ಗೂ ತುಂಬ ಬೇಜಾರು. ಆದರೆ ಮನೋಜ್, ಸರ್ ಇಂಥ ನಾನು ಎಷ್ಟು ನೋಡಿದ್ದೀನಿ ನನ್ನ ಲೈಫ್ನಲ್ಲಿ, ನಮ್ಗೆ ಯಾಕೆ ಬೇಕು ಸರ್ ಇದೆಲ್ಲ ಅಂತ ಕರ್ಕೊಂಡು ಹೋಗ್ತಾನೆ. ಇನ್ನೇನು ಕರ್ಕೊಂಡು ಹೋಗ್ತಾನೆ, ಅಲ್ಲಿ ಏನಾಯ್ತು ಅಂತ ಇವ್ರ ಮನಸ್ಸಲ್ಲಿ ಅದೇ ಕುತೂಹಲ ಇತ್ತು. ಇದೇ ಮುಂದೆ ಹೋಗ್ತಾ ಇದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಇವರ ಕಾರ್ ಅಚಾನಕ್ಕಾಗಿ ಪಂಚರ್ ಆಯಿತು. ಪಂಚರ್ ಆಗಿದ್ದ ತಕ್ಷಣ ಇವನು ಕಾರ್ನ ನಿಲ್ಲಿಸ್ತಾನೆ. ಕಾರ್ನ ನಿಲ್ಲಿಸಿ ನೋಡ್ತಾನೆ, ಕಾರ್ ನಿಜವಾಗ್ಲೂ ಪಂಚರ್ ಆಗಿತ್ತು. ಮನೋಜ್ ಏನು ಮಾಡ್ತಾನೆ, ಆಯಿತು ಪಂಚರ್ ತೆಗಿತಾನೆ, ಟೈರ್ನ ಚೇಂಜ್ ಮಾಡಿ ಏನು ಮಾಡಬೇಕು ಅದೆಲ್ಲ ಕರೆಕ್ಟಾಗಿ ಮಾಡಿದಾಗ ಸುಮಾರು ಇಲ್ಲಿ ಅವನಿಗೆ ಒಂದು ಗಂಟೆವರೆಗೂ ಆಗಿತ್ತು. ಯಾಕೆಂದರೆ ಸಂಜೆ ಟೈಮ್ನಲ್ಲಿ ಸ್ವಲ್ಪ ಅವನಿಗೆ ಕಷ್ಟ ಆಗಿತ್ತು ಇದೆಲ್ಲ ಮಾಡಬೇಕು ಅಂದರೆ. ಒಂದು ಗಂಟೆವರೆಗೂ ಅವನಿಗೆ ಸಮಯ ಹಿಡಿತು. ಅವನು ಮತ್ತೆ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾನೆ. ಅಚಾನಕ್ಕಾಗಿ ಗಾಡಿನಲ್ಲಿ ಒಂದು ಕೆಟ್ಟದಾದ ಸ್ಮೆಲ್ ಬರೋದಕ್ಕೆ ಪ್ರಾರಂಭ ಆಯಿತು. ಸ್ಮೆಲ್ ಎಲ್ಲಿಂದ ಬರ್ತಾ ಇದೆ ಅಂತ ಇಬ್ಬರು ನೋಡ್ತಾ ಇದ್ದಾರೆ. ಕಾರ್ನಲ್ಲಿ ಈ ರೀತಿ ಸ್ಮೆಲ್ ಬರ್ತಾ ಇದೆ ಅಂತ ಇವ್ರು ಏನ್ ಮಾಡ್ತಾರೆ, ಕಾರಲ್ಲಿ ಏರ್ ಫ್ರೆಶರ್ನ ಹಾಕ್ತಾರೆ. ಏರ್ ಫ್ರೆಶ್ನರ್ ಏನು ಹಾಕಿದ್ದಾರೆ, ಕಾರ್ನಲ್ಲಿ ಸ್ವಲ್ಪ ಈಗ ಬೆಟರ್ ಸ್ಮೆಲ್ ಬರ್ತಾ ಇತ್ತು. ಇವ್ರು ಹಂಗೆ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಮುಂದೆ ಹೋಗ್ಬೇಕಾದ್ರೆ ಯಾವುದೋ ಒಂದು ಮಹಿಳೆ ಮುಂದೆ ನಿಂತಂಗಾಗುತ್ತೆ ಇವರಿಗೆ. ಅದು ಯಾರು ನಿಂತಿದ್ದಾರೆ ಅಂತ ಇವ್ರು ಕಾರ್ನ ಸ್ವಲ್ಪ ಮುಂದೆ ತಗೊಂಡು ಹೋದಾಗ ಇಬ್ಬರಿಗೂ ನಿಜಕ್ಕೂ ಆಶ್ಚರ್ಯ ಆಯ್ತು. ಯಾಕೆ ಅಂದ್ರೆ ಆ ಮಹಿಳೆ ಬೇರೆ ಯಾರು ಅಲ್ಲ, ಅಲ್ಲಿ ನೋಡಿರುವಂತ ಅದೇ ಮಹಿಳೆ ಆಗಿತ್ತು. ಕಾರ್ ಆಕ್ಸಿಡೆಂಟ್ ಆಗಿ ಬಿದ್ದಿರುವಂತ ಮಹಿಳೆನೇ ಇದ್ಲು. ಇದು ನೋಡಿ ಇವರಿಗೆ ಶಾಕ್ ಆಯ್ತು. ಇವರು ಅವ್ರ ಹತ್ರ ಹೋಗಿ ಕಾರ್ನ ನಿಲ್ಲಿಸ್ಬೇಕು. ಕಾರ್ತಿಕ್ ಹೇಳ್ತಾನೆ, ಬೇಡ, ಅಲ್ಲಿ ಆಕ್ಸಿಡೆಂಟ್ ಆಗಿರೋದು ಸುಳ್ಳು ಅನ್ಸುತ್ತೆ, ಇವ್ರು ಯಾಕೋ ನನಗೆ ಸರಿ ಕಾಣ್ತಾ ಇಲ್ಲ, ಇದೇ ರೀತಿ ಅವರು ಆಕ್ಟ್ ಮಾಡಿ ನಮ್ಗೇನಾದ್ರೂ ಹಾರ್ಮ್ ಮಾಡ್ಬೋದು, ಸೊ ನೀವು ಕಾರ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬೇಡ, ಕಾರ್ನ ಸ್ಪೀಡಾಗಿ ಓಡಿಸು ಅಂತ ಹೇಳ್ತಾನೆ. ಮನೋಜ್ಗೂ ಯಾಕೋ ಇದು ಸರಿ ಅನ್ಸುತ್ತೆ. ಯಾಕೆಂದ್ರೆ ಅಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದಿರುವಂತ ಮಹಿಳೆ ಅಚಾನಕ್ ಆಗಿ ಇಷ್ಟು ಮುಂದೆ ಬರೋದಕ್ಕೆ ಸಾಧ್ಯನೇ ಇಲ್ಲ, ಇಲ್ಲಿ ಏನೋ ಒಂದು ಸ್ಕ್ಯಾಮ್ ಇದೆ ಅಂತ ಅವನು ಕಾರ್ನ ಸ್ಪೀಡ್ ಮಾಡ್ತಾನೆ. ಅಚಾನಕ್ ಆಗಿ ಅವಳು ಕಾರ್ ಮುಂದೆ ಬರ್ತಾಳೆ. ಕಾರ್ ಮುಂದೆ ಬಂದ ತಕ್ಷಣ ಇವನು ಭಯದಿಂದ ಮತ್ತೆ ಬ್ರೇಕ್ ಹಾಕ್ತಾನೆ. ಬ್ರೇಕ್ ಹಾಕಿದೆ ತಡ, ಅಲ್ಲಿ ಯಾರೂ ಇಲ್ಲ. ಹಿಂದೆ ಮುಂದೆ ನೋಡ್ತಾರೆ, ಅಲ್ಲಿ ಯಾರು ಕಾಣಲಿಲ್ಲ. ಏನಾದರೂ ಇರ್ಲಿ ಅಂತ ಮತ್ತೆ ಕಾರ್ನ ಸ್ಟಾರ್ಟ್ ಮಾಡ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾರೆ. ಕಾರಲ್ಲಿ ಮತ್ತೆ ಸ್ಮೆಲ್ ಬರ್ತಾ ಇದೆ. ಆ ಸ್ಮೆಲ್ ಬರೋದಕ್ಕೆ ಮತ್ತೆ ಅವರು ಏರ್ ಫ್ರೆಶರ್ನ ಮತ್ತೆ ಹಾಕ್ತಾರೆ. ಆದ್ರೂ ಕೂಡ ಸ್ಮೆಲ್ ಹೋಗ್ತಾನೆ ಇಲ್ಲ. ಅಚಾನಕ್ಕಾಗಿ ಯಾವುದೋ ಒಂದು ಮಹಿಳೆ ಕ್ರೀಪಿಯಾಗಿ ನಗೋ ಶಬ್ದ ಕೇಳಿಸುತ್ತೆ. ಅದರಿಂದ ಇವರು ಭಯ ಪಟ್ಕೊಂಡು ಕಾರ್ನ ಮತ್ತೆ ಸ್ಪೀಡ್ ಹೋಗ್ತಾರೆ. ಯಾಕೆಂದ್ರೆ ಹಿಂದೆ ಇರ್ಬೋದು ಮಹಿಳೆ ಅಂತ ಇವ್ರಿಗೆ ಅನಿಸ್ತಾ ಇದೆ. ಆದರೆ ಆ ಮಹಿಳೆ ಹಿಂದೆ ಇರಲಿಲ್ಲ. ದೀಪ ಅಚಾನಕ್ಕಾಗಿ ಭಯದಿಂದ ಜೋರಾಗಿ ಕೂಗ್ತಾಳೆ. ಈಗ ಇವಳಿಗೇನಾಯ್ತು ಅಂತ ಇಬ್ರು ಆ ಕಡೆ ನೋಡ್ತಾರೆ. ಇವಳು ಭಯದಿಂದ ನಡುಗ್ತಾ ಇದ್ದಾಳೆ. ಯಾವುದೋ ಒಂದು ಕಪ್ಪು ಬಣ್ಣದ ಕೈಗಳು ಇವಳ ಕೈನೇ ಹಿಡಿದಿದೆ. ಆಮೇಲೆ ಇನ್ನೊಂದು ಕೈನ ಇವಳ ಬಾಯಿನ ಮುಚ್ಚೋದಕ್ಕೆ ಪ್ರಯತ್ನ ಪಡ್ತಾ ಇತ್ತು. ಇದು ವಿಚಿತ್ರವಾಗಿ ಭಯಾನಕವಾಗಿ ಕಾಣ್ತಾ ಇತ್ತು. ಇಬ್ರಿಗೂ ಭಯ ಆಯ್ತು. ಇವರಿಬ್ರು ಕಾರ್ನ ಸ್ಟಾಪ್ ಮಾಡಿ ಒಳಗಿಂದ ಇಳಿದು ಹೋಗ್ಬೇಕು ಅಂತಾರೆ. ಈಗ ಮನೋಜ್ ಏನಿದಾನ ಅವನು ಕಾರಿಂದ ಇಳಿದು ಹೋಗ್ತಾನೆ. ಕಾರ್ತಿಕ್ ಅಲ್ಲೇ ಕುಂತಿದ್ದಾನೆ. ಅವನಿಗೆ ದೀಪನ ಬಿಟ್ಟು ಹೋಗೋದಕ್ಕೆ ಮನ್ಸಿಲ್ಲ. ಏನಾದ್ರೂ ಇರ್ಲಿ, ನಾನು ಇವನ್ನ ಬಿಟ್ಟು ಹೋಗೋದಿಲ್ಲ ಅಂತ ಇವನ ಮೈಂಡಲ್ಲಿ ಫಿಕ್ಸ್ ಆಗಿದೆ. ಆದ್ರೆ ಮನೋಜ್ ಕಾರ್ನ ಅಲ್ಲೇ ಸ್ಟಾಪ್ ಮಾಡಿ ಒಂದು ಜಾಗಕ್ಕೆ ಓಡ್ ಹೋಗ್ತಾನೆ. ಆ ಜಾಗ ಯಾವುದು ಅಂದ್ರೆ ಪಕ್ಕದಲ್ಲಿ ಒಂದು ಲೈಟ್ ಹೌಸ್ ಇತ್ತು. ಆ ಲೈಟ್ ಹೌಸ್ ನಲ್ಲಿ ಇವನು ಓಡಿ ಹೋಗ್ತಾನೆ. ಈಗ ಕಾರ್ತಿಕ್ ಏನಂದ್ರೆ ಅವನು ಓಡೋಗೋ ದಿಕ್ಕಡೆ ನೋಡ್ತಾ ಇದ್ದ. ಇನ್ನು ಅವನಿಗೇನ್ ಕರ್ಕೊಂಡ್ ಬರ್ಬೇಕು ಅಂತ ಇವನು ಯೋಚನೆ ಮಾಡ್ತಾ ಇದ್ದಾನೆ. ಹೆಂಡತಿನ ಇಲ್ಲೇ ಬಿಟ್ಟು ಹೋಗ್ಬೇಕಾ ಅಥವಾ ಅವನನ್ನ ತಡಿಬೇಕಂತ ಇವನು ಯೋಚನೆ ಮಾಡ್ಬೇಕಾದ್ರೆ ಒಂದು ಭಯಾನಕವಾದ ಕಿರ್ಚೋ ಶಬ್ದ ಬರುತ್ತೆ. ಆ ಶಬ್ದ ಎಲ್ಲಿಂದ ಬಂತು ಅಂತ ನೋಡ್ತಾನೆ. ಎಲ್ಲಿ ಮನೋಜ್ ಓಡ್ ಹೋಗಿದ್ನೋ ಅದೇ ಜಾಗದಲ್ಲಿ ಅದೇ ಶಬ್ದ ಬರ್ತಾ ಇತ್ತು. ಈಗ ದೀಪಾಗೂ ಭಯ, ಅವಳು ಕೂಡ ಜೋರಾಗಿ ಕಿರ್ಚ್ಕೋತಾಳೆ. ಯಾಕೆಂದ್ರೆ ಈಗ ದೀಪಾ ಪಕ್ಕದಲ್ಲಿ ಏನೂ ಇಲ್ಲ, ಆ ಕಪ್ಪು ನೆರಳು ಇಲ್ಲ, ಯಾವುದೇ ಆಕೃತಿ ಇರಲಿಲ್ಲ. ಈಗ ಕಾರ್ತಿಕ್ ಮತ್ತು ಈಗ ದೀಪಾ ಅವರಿಬ್ರು ಎಲ್ಲಿಂದ ಶಬ್ದ ಬರುತ್ತೋ ಅಲ್ಲಿ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಕಾರ್ತಿಕ್ ಹೇಳ್ತಾನೆ, ನೀನು ಕಾರ್ನಲ್ಲೇ ಇರು ಅಂತ ಕಾರ್ನಲ್ಲಿ ಒಂದು ಹನುಮಾನ್ ಚಾಲೀಸನ ಪ್ಲೇ ಮಾಡಿ ಇವಳನ್ನ ಅಲ್ಲೇ ಕೂರಿಸ್ತಾನೆ. ಅಲ್ಲೇ ಕೂರಿಸಿ ಆ ಲೈಟ್ ಹೌಸ್ ಕಡೆ ಹೋಗ್ತಾನೆ. ಅಲ್ಲಿ ಹೋಗಿ ನೋಡಿದಾಗ ಮನೋಜ್ ಗೋಡೆಗೆ ಒರಗಿ ಹೆಣವಾಗಿ ಬಿದ್ದಿದ್ದ. ಇದರಿಂದ ಅವನಿಗೆ ತುಂಬಾ ಭಯ ಆಯಿತು. ಅವನು ಕಣ್ಣುಗಳು ನೋಡಿದ್ರೆ ಏನೋ ತುಂಬಾ ಭಯ ಪಟ್ಟಿದ್ದಾನೆ, ಏನೋ ಭಯಾನಕ ದೃಶ್ಯ ನೋಡಿದಾನು. ಆ ರೀತಿ ಕಣ್ಣೆಲ್ಲ ದೊಡ್ಡದಾಗಿ ಬಾಯಿನ ಓಪನ್ ಮಾಡ್ಕೊಂಡು ಅದೇ ಜಾಗದಲ್ಲಿ ಬಿದ್ದಿದ್ದ. ಇದನ್ನೇ ಯೋಚನೆ ಮಾಡ್ತಾ ಮಾಡ್ತಾ ಕಾರ್ತಿಕ್ ಅಲ್ಲೇ ವಾಪಸ್ ಬರ್ತಾನೆ. ಅಲ್ಲಿ ವಾಪಸ್ ಬಂದಾಗ ದೀಪ ಹನುಮಾನ್ ಚಾಲೀಸ ಏನ್ ಪ್ಲೇ ಮಾಡಿದ್ದು ಅದನ್ನ ಸ್ಟಾಪ್ ಮಾಡಿ ಏನಾಯ್ತು ಅಂತ ಕೇಳ್ತಾಳೆ. ಎಲ್ಲಿ ಹೋದ ಮನೋಜ್? ಅವಾಗ ಸ್ವಲ್ಪ ದುಃಖದಲ್ಲಿ ಮನೋಜ್ ಇನ್ನಿಲ್ಲ ಅಂತ ಹೇಳ್ತಾನೆ. ಇವ್ರಿಗೂ ಆಶ್ಚರ್ಯ ಆಯ್ತು. ಇವ್ರು ಬಂದಿದ್ರು ಹನುಮನ್ಗೋಸ್ಕರ, ಆದ್ರೆ ಇಲ್ಲಿ ಆಗ್ತಾ ಇರೋ ಘಟನೆಗಳು ತುಂಬಾ ಭಯಾನಕವಾಗಿತ್ತು. ಇವರು ಅದೇ ಯೋಚನೆಯಲ್ಲಿ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅಚಾನಕ್ ಆಗಿ ಕಾರ್ತಿಕ್ ಒಂದ್ ಮಾತು ಹೇಳ್ತಾನೆ, ದೀಪಾ, ಯಾರಾದ್ರೂ ಸಹಾಯ ಕೇಳಿದ್ರೆ ಅವ್ರಿಗೆ ನಾವು ಸಹಾಯ ಮಾಡ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು. ಅವ್ರ ಕಷ್ಟದ ಪರಿಸ್ಥಿತಿನ ನೋಡಿ ಯಾವತ್ತೂ ಅವ್ರಿಗೆ ಹೀಯಾಳಿಸಿ ಮಾತಾಡಬಾರ್ದು ಅಂತ. ದೀಪಾ ಹ್ಞೂ ಅಂತಾಳೆ. ಆದ್ರೆ ಅವಳು ನೋಟಿಸ್ ಮಾಡಿರ್ಲಿಲ್ಲ. ಇವನ ಮಾತಿನಲ್ಲಿ ಒಂದ್ ರೀತಿ ನಡುಕ ಇತ್ತು, ಮತ್ತೆ ಧ್ವನಿ ಸ್ವಲ್ಪ ಚೇಂಜ್ ಆಗಿತ್ತು. ಆದ್ರೂ ಕೂಡ ನೀನಾದ್ರೂ ನನ್ಗೆ ಹೇಳ್ಬೇಕಿತ್ತಲ್ವಾ, ಆ ಮನೋಜ್ ಮಾತು ಕೇಳ್ಕೊಂಡು ನಾನು ಈ ರೀತಿ ಮಾಡಿದೆ, ಆದ್ರೆ ನೀನ್ ಹೇಳಿದ್ರೆ ನಾನು ಅವ್ರನ್ನ ಕಾಪಾಡ್ತಾ ಇದ್ದೆ ಅಂತ, ಇದ್ರಲ್ಲಿ ನಿಂದು ಕೂಡ ತಪ್ಪಿದೆ ದೀಪಾ ಅಂತ ಹೇಳ್ತಾನೆ. ಇದನ್ ಕೇಳೋರಿಗೆ ಆಶ್ಚರ್ಯ ಆಯ್ತು. ಇದು ನಂದು ಹೇಗೆ ತಪ್ಪಾಗುತ್ತೆ ಅಂತ ಅವನ ಕಡೆ ನೋಡ್ತಾಳೆ. ಈಗ ಅವನ ಕಣ್ಣುಗಳು ಒಂದ್ ರೀತಿ ವಿಚಿತ್ರವಾಗಿ ಹೊಳಿತಾ ಇತ್ತು, ಮುಖ ಎಲ್ಲ ಪೂರ್ತಿ ಬಿಳಿಯಾಗಿ. ಅವನ ಫೇಸ್ಗೆ ಯಾವ ರೀತಿ ಕಾಣ್ತಿತ್ತು ಅಂದ್ರೆ, ಕನ್ನಡದಲ್ಲಿ ಒಂದು ಸಿನಿಮಾ ಇದೆ ನಾ ನಿನ್ನ ಬಿಡಲಾರೆ, ಅಲ್ಲಿ ಫೈನಲಿ ಅನಂತ್ ನಾಗ್ ಸರ್ ಅವರು ಯಾವ ರೀತಿ ಕಾಣ್ತಾರೋ ಮೈಯಲ್ಲಿ ಗೋಸ್ಟ್ ಬಂದಾಗ ಅದೇ ರೀತಿ ಇವನ ಮುಖ ಕಾಣ್ತಾ ಇತ್ತು. ಕಾಡಿನಲ್ಲಿ ಒಬ್ಬಳೇ ಇದ್ದಾಳೆ, ಗಂಡನ ಜೊತೆ ಕೂತಾಳೆ. ಗಂಡ ಈ ಅವಸ್ಥೆಯಲ್ಲಿ ಅವಳ ಪರಿಸ್ಥಿತಿಗೆ ಯಾವ ರೀತಿ ಆಗಿರ್ಬೋದು ನೀವೇ ಯೋಚನೆ ಮಾಡಿ ಸ್ನೇಹಿತರೆ. ಅವಳು ತುಂಬಾ ಭಯ ಪಟ್ಕೋತಾಳೆ. ಇವನು ನಗ್ತಾ ನಗ್ತಾನೆ ಗಾಡಿನ ಮತ್ತೆ ಅದೇ ಕಡೆ ಟರ್ನ್ ಮಾಡ್ತಾನೆ. ಎಲ್ಲಿ ಅಂದ್ರೆ ಎಲ್ಲಿ ಆ ಆಕ್ಸಿಡೆಂಟ್ ಆಗಿ ಆ ಮಹಿಳೆ ಬಿದ್ದಿದ್ಲು ಅಲ್ಲೇ. ಆದ್ರೆ ಇವನು ಕಾರ್ನ ತುಂಬಾ ಸ್ಪೀಡ್ ಆಗಿ ಓಡಿಸ್ತಾ ಇದ್ದ. ಇದರಿಂದ ಇವಳಿಗೂ ತುಂಬಾ ಭಯ ಆಗ್ತಾ ಇದ್ದು, ನಿಧಾನಿಗೆ ಓಡಿಸಿ ಪ್ಲೀಸ್ ಅಂತ ಇವಳು ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವನಿಗೆ ಕೇಳ್ತಾನೆ ಇಲ್ಲ. ಇವಳು ಕಡೆ ನೋಡಿ ನಗ್ತಾ ನಗ್ತಾನೆ ಓಡಿಸ್ತಾ ಇದ್ದಾನೆ. ಕಣ್ಣಲ್ಲಿ ಅವನಿಗೆ ಒಂದ್ ರೀತಿ ವಿಚಿತ್ರವಾದ ಕೆಂಪು ನೀರು ಬರ್ತಾ ಇತ್ತು, ಬಾಯಿಯಿಂದ ಕೂಡ ಕೆಂಪು ನೀರು ಹರಿದು ಬರ್ತಾ ಇದೆ. ಇವನು ಆ ನೀರನ್ನ ಕೈಯಿಂದ ಒರೆಸ್ಕೊಂಡು ನಾಲಿಗೆಯಿಂದ ನೆಕ್ತಾ ಇದ್ದ. ಈ ದೃಶ್ಯ ನೋಡಿದಂತೂ ಅವಳಿಗೆ ತುಂಬಾ ಭಯ ಆಯ್ತು. ಇನ್ನು ಅವಳಿಗೆ ಹಾರ್ಟ್ ಅಟ್ಯಾಕ್ ಆಗಿಲ್ಲ, ಅದೇ ಅವಳ ಪುಣ್ಯ ಅಂತ ಹೇಳ್ಬೋದು. ತುಂಬಾ ಭಯ ಪಟ್ಕೊಂಡು ಅಲ್ಲೇ ಕಿರಿಸ್ತಾ ಇದ್ದಾಳೆ, ದೇವ್ರ ಹೆಸರನ್ನು ಜಪ ಮಾಡ್ತಾ ಇದ್ದಾಳೆ. ಆದ್ರೆ ಅವಳಿಗೀಗ ಧೈರ್ಯ ಈ ಸಾಲ್ತಾನೆ ಇಲ್ಲ. ಏನೇ ಮಾಡಿದ್ರು ಅವಳಿಗೆ ತುಂಬಾ ಭಯನೇ ಆಗೋದು ಇಂಥ ಸಿಚುವೇಶನ್ ಅಲ್ಲಿ.
ಇನ್ನೇನು ಆ ಆಕ್ಸಿಡೆಂಟ್ ಆಗಿರೋ ಜಾಗಕ್ಕೆ ಹೋಗಿ ಕಾರ್ನ ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿದ್ದೆ ತಡ, ಇವನು ಕಾರಿಂದ ಇಳಿದು ಅಲ್ಲಿಂದ ಓಡಿ ಹೋಗ್ತಾನೆ. ಇದು ನೋಡಿ ದೀಪ ತುಂಬಾ ಭಯ ಪಟ್ಕೊಂಡು ಇವಳು ಕೂಡ ಅವನ ಹಿಂದಿಂದಾನೇ ಓಡಿ ಹೋಗ್ತಾ ಇದ್ದಾಳೆ. ಆದ್ರೆ ಯಾಕೋ ಗೊತ್ತಿಲ್ಲ, ಅಚಾನಕ್ ಆಗಿ ಜೋರಾದ ಗಾಳಿ ಬೀಸೋದಕ್ಕೆ ಪ್ರಾರಂಭ ಆಯ್ತು. ಇವಳಿಗೆ ಮುಂದೆ ಹೋಗೋಕೆ ಆಗ್ತಾ ಇಲ್ಲ. ಇವಳು ಅಲ್ಲೇ ಮೂರ್ಛೆ ತಪ್ಪಿ ಕೆಳಗೆ ಬೀಳ್ತಾಳೆ. ಕಟ್ಟು ಬೆಳಿಗ್ಗೆ ಸುಮಾರು ಆರು ಮೂವತ್ತು ಇವಳಿಗೆ ಎಚ್ಚರ ಆಯ್ತು. ಇವಳು ಕಾರ್ ಏನಿದೆ ಅಲ್ಲೇ ಬಿದ್ದಿತ್ತು. ಆಕ್ಸಿಡೆಂಟ್ ಆಗಿರೋ ಕಾರ್ ಕೂಡ ಅಲ್ಲೇ ಬಿದ್ದಿತ್ತು. ಆದ್ರೆ ಪಕ್ಕದಲ್ಲಿ ಇವಳ ಗಂಡ ಇರಲಿಲ್ಲ. ಮನೋಜ್ ಕೂಡ ಅವನು ಅಲ್ಲೇ ಸತ್ತು ಬಿದ್ದಿದ್ದಾನೆ ಅಂತ ಕಾರ್ತಿಕ್ ಅವಾಗಲೇ ಹೇಳಿದಾನೆ. ಹಾಗಾದ್ರೆ ಈ ಸಮಯದಲ್ಲಿ ಇಂಥ ಮಧ್ಯ ಕಾಡಿನಲ್ಲಿ ಇವಳಿಗೇನ್ ಮಾಡ್ಬೇಕು? ಇವಳಿಗೆ ತುಂಬಾ ಭಯ ಆಗ್ತಾ ಇತ್ತು. ಆದ್ರೆ ಇವಳ ಪುಣ್ಯ ಅನ್ಸುತ್ತೆ, ಅದೇ ರಸ್ತೆನಲ್ಲಿ ಸ್ವಾಮಿ ಅಯ್ಯಪ್ಪನ ಭಕ್ತರು ಅದೇ ರಸ್ತೆಯಲ್ಲಿ ಹೋಗ್ತಾ ಇದ್ರು. ಇವಳನ್ನ ನೋಡ್ತಾರೆ. ನೋಡಿ ಇವರು ಗಾಡಿನ ಸ್ಟಾಪ್ ಮಾಡಿ ಏನಾಯ್ತು ಅಂತ ಕೇಳಿದಾಗ ಇವಳು ನಡೆದಿರೋ ಎಲ್ಲ ಘಟನೆ ಹೇಳ್ತಾಳೆ. ಅವಾಗ ಅವ್ರಿಗೂ ಸ್ವಲ್ಪ ಆಶ್ಚರ್ಯ ಆಯ್ತು. ಇವ್ರು ಏನ್ ಮಾಡ್ತಾರೆ, ಅವ್ರಿಗೆ ಸಹಾಯ ಮಾಡೋದಕ್ಕೋಸ್ಕರ ಇವಳನ್ನು ಕರ್ಕೊಂಡು ಹೋಗ್ತಾರೆ ಒಂದು ಪೊಲೀಸ್ ಸ್ಟೇಷನ್ ಕಡೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಹೋದಾದ್ಮೇಲೆ ಈ ದೀಪ ಏನಿದ್ದಾಳು ನಡೆದಿರೋ ಕೆಲವು ಘಟನೆಗಳು ಹೇಳ್ತಾಳೆ. ನನ್ನ ಗಂಡ ನಾಪತ್ತೆ ಆಗಿದ್ದಾನೆ ಇಷ್ಟೇ ಹೇಳ್ತಾಳೆ ಅವಳು ಹೊರತು ಇಲ್ಲಿ ದೆವ್ವ ಭೂತ ಪಿಶಾಚಿ ರಾತ್ರಿ ಅವಳು ಏನೆಲ್ಲ ನೋಡಿದ್ಲೋ ಅದನ್ನು ಅವಳು ಹೇಳೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಪೊಲೀಸರು ನನ್ನ ಬಗ್ಗೆ ಏನ್ ತಿಳ್ಕೊಬೋದು ಅಂತ. ಇವಳು ಇಷ್ಟು ಹೇಳಿದಾಗ ಪೊಲೀಸರು ಕೂಡ ಹಾನೆಸ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಎಲ್ಲ ಹುಡುಕ್ತಾರೆ. ಇವನು ಒಂದು ಜಾಗದಲ್ಲಿ ಸಿಗ್ತಾನೆ ಮೂರ್ಛೆ ತಪ್ಪಿರೋ ಅವಸ್ಥೆಯಲ್ಲಿ. ತುಂಬಾ ಮೈಯೆಲ್ಲ ಗಾಯಗಳಾಗಿತ್ತು. ಏನೋ ಒಂದು ವಿಚಿತ್ರವಾಗಿ ಯಾರೋ ಅವನಿಗೆ ಬಲವಾಗಿ ಹೊಡೆದಿದ್ದಾರೆ ಈ ರೀತಿಯಾಗಿ ಕಾಣ್ತಾ ಇತ್ತು. ಆದ್ರೆ ಲಕ್ಕಿಲಿ ಅವನಿಗೆ ಏನೂ ಆಗಿರ್ಲಿಲ್ಲ. ಅಷ್ಟರಲ್ಲಿ ಪೊಲೀಸರು ಆಂಬ್ಯುಲೆನ್ಸ್ ಕಾಲ್ ಮಾಡಿ ಇವನನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ I C ಯುನಲ್ಲಿ ಸುಮಾರು ನಾಲ್ಕರಿಂದ ಐದು ದಿನ ಇವನು ಅಡ್ಮಿಟ್ ಇರ್ತಾನೆ. ಆಮೇಲೆ ಅಲ್ಲಿಂದ ಮನೆಗೆ ಬಂದಾಗ ಕೂಡ ಇವನು ಅಸಹಜ ವರ್ತನೆಯನ್ನು ಮಾಡ್ತಾ ಇದ್ದ. ಊಟ ಸರಿಯಾಗಿಲ್ಲ, ಒಂದೇ ದಿಕ್ಕಿನಲ್ಲಿ ನೋಡ್ತಾ ಇದ್ದ. ಪದೇ ಪದೇಗೂ ನಾನು ಸಹಾಯ ಮಾಡಬೇಕಾಗಿತ್ತು, ತಪ್ಪು ಮಾಡಿದ್ರಿ, ಸಹಾಯ ಮಾಡಬೇಕಾಗಿತ್ತು, ತಪ್ಪು ಮಾಡಿದ್ರಿ ಇಷ್ಟೇ ಹೇಳ್ತಾ ಇದ್ದ. ಇದರಿಂದ ಇವಳಿಗೆ ಭಯ ಆಯಿತು. ನಡೆದಿರೋ ಎಲ್ಲ ಘಟನೆನ ತನ್ನ ತಾಯಿಗೆ ಹೇಳಿದಾಗ ಅವರು ಕೂಡ ಕೇಳ್ತಾರೆ, ಇದನ್ನೆಲ್ಲ ಮೊದಲೇ ಯಾಕೆ ಹೇಳಿಲ್ಲಮ್ಮ ಅಂತ. ಇವಳು ಸುಮ್ಮನೆ ಆಳ್ತಾ ನಿಂತ್ಕೋತಾಳೆ. ಇವ್ರೇನು ಮಾಡ್ತಾರೆ, ಅಳಿಯನ್ನ ಕರ್ಕೊಂಡು ಆಮೇಲೆ ಅವ್ರ ತಂದೆ ತಾಯಿಗೂ ಕಾಲ್ ಮಾಡಿ ಕರೆಸ್ತಾರೆ. ಒಂದು ದೇವಸ್ಥಾನದಲ್ಲಿ ಒಂದು ಒಳ್ಳೆ ಪೂಜೆನ ಮಾಡಿಸ್ತಾರೆ. ಪೂ ಆ ಪೂಜೆ ಆದಮೇಲೆ ಇವ್ರ ಲೈಫ್ನಲ್ಲಿ ಈ ರೀತಿ ಯಾವುದೇ ಸಮಸ್ಯೆ ಬರಲಿಲ್ಲ. ಆದರೂ ಕೂಡ ಯಾವಾಗೆಲ್ಲ ಈ ಘಟನೆ ಇವ್ರು ನೆನೆಸ್ಕೋತಾರೋ ಅವಾಗೆಲ್ಲ ಮೈಯಲ್ಲಿ ಒಂದು ರೀತಿ ನಡುಕ ಹುಟ್ಟುತ್ತೆ. ಇವರು ಅವಾಗಿಂದ ರಾತ್ರಿ ಹೊತ್ತು ಟ್ರಾವೆಲ್ ಮಾಡೋದಕ್ಕೆ ತುಂಬ ಭಯ ಪಡ್ತಾರೆ. ಆದರೆ ಇವ್ರ ಲೈಫ್ನಲ್ಲಿ ಈಗ ಆ ರೀತಿ ಯಾವುದೇ ಸಮಸ್ಯೆ ಇಲ್ಲ. ಸ್ನೇಹಿತರೆ, ಕಥೆಯಂತೂ ಮುಗೀತು. ಕತೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇದೇ ರೀತಿ ಭಯಾನಕ ಕತೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.